ಧರ್ಮಸ್ಥಳದ ಒಂದು ಜಾಗೃತ ದೇವಸ್ಥಾನದ ಬಗ್ಗೆ ಒಂದು ವಿಷಯವನ್ನಿಟ್ಕೊಂಡು ತನಿಖೆ ಆಗಲಿ ಮತ್ತು ಇಲ್ಲಿವರೆಗೆ ಸಾಕಷ್ಟು ಜನ ಎಲ್ಲ ಹಿರಿಯ ಶಾಸಕರು ಮತ್ತು ಅನುಭವಿ ಶಾಸಕರು ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ದಾರೆ. ಅದಕ್ಕೆ ತನಿಖೆ ಬಗ್ಗೆ ಸೂಕ್ಷ್ಮವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆನೂ ಕೂಡ ಗೃಹ ಸಚಿವರು ಒಂದು ಒಳ್ಳೆಯ ಹೇಳಿಕೆಗಳನ್ನು ಕೂಡ ಇಲ್ಲಿ ಮಂಡನೆಯನ್ನು ಮಾಡಿದ್ದಾರೆ. ನಮಗೆಲ್ಲರಿಗೂ ಕೂಡ ಗೌರವ ಇದೆ. ಯಾವುದೇ ಪಕ್ಷ, ಪಂಥ, ಜಾತಿ, ಮತ ಯಾವುದನ್ನು ಬದಿಗಿಟ್ಕೊಂಡು ಇಡೀ ಸದನ ನಾವೆಲ್ಲರೂ ಕೂಡ ಆ ಧರ್ಮಸ್ಥಳದ ಬಗ್ಗೆ ಅತ್ಯಂತ ಗೌರವವನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ನಡ್ತಕ್ಕಂಥ ಒಂದು ಪರಂಪರೆಯಲ್ಲಿ ನಾವು ಹೋಗ್ತಾ ಇದ್ದೀವಿ.
ಇಲ್ಲ, ಕ್ಲಾರಿಫಿಕೇಶನ್ ಕೇಳಿ.
ನನ್ನ ಕಳಕಳಿ ಏನಂದ್ರೆ, ಇದನ್ನ ಜಾಸ್ತಿ ನೀವು ಚರ್ಚೆ ಮಾಡ್ಲಿಕ್ಕೆ ಬಿಟ್ರೆ, ನಮ್ಮ ಸ್ನೇಹಿತರು ಹೇಳಿದ್ರಲ್ಲ, ಅನೇಕ ಬೇರೆ ಬೇರೆ ದೇಶದ ಚಾನಲ್ಗಳಲ್ಲಿ ಇದು ಪ್ರಚಾರ ಆಗ್ತಾ ಇದೆ, ಅಲ್ಲಿ ಜನ ಬರ್ತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಇನ್ನು ಎರಡು ದಿವಸ ಇಲ್ಲೇ ಇದನ್ನ ಚರ್ಚೆ ಮಾಡ್ಕೋತ ಕೂತ್ರೆ ಯಾವ ದೇಶನೂ ಕೂಡ ಇದನ್ನ ಬಿಡೋದಿಲ್ಲ, ಎಲ್ಲರೂ ಚರ್ಚೆ ಮಾಡ್ತಾರೆ.
ಓಕೆ,
ನಮಗೇನಾದ್ರೂ ನಿಜವಾದ ಗೌರವ ಇದ್ರೆ, ಆ ದೇವಸ್ಥಾನದ ಬಗ್ಗೆ ನಮಗೆ ಕಳಕಳಿ ಇದ್ರೆ ಚರ್ಚೆ ಇದನ್ನ ಮುಗಿಸಿ.
ನಿಲ್ಲಿಸಿ.
ಈ ಚರ್ಚೆ ಮುಗಿಸ್ಕೊಂಡು ಸರ್ಕಾರದ ಮೇಲೆ, ನಮ್ಮ ಗೃಹ ಸಚಿವರ ಮೇಲೆ ಒಂದು ವಿಶ್ವಾಸ ಇಡೋಣ. ಅವ್ರು ಹದಿನೈದು ದಿವಸ ತಿಂಗಳದಲ್ಲೋ ಏನು ವರದಿ ತರ್ತಾರೋ ಆ ವರದಿ ತಂದ ಮೇಲೆ ನಾನು ಗೃಹ ಸಚಿವರಿಗೆ ಇಷ್ಟೇ ವಿನಂತಿ ಮಾಡ್ತೀನಿ, ಇವತ್ತು ನಾವು ನೋಡ್ಲಿಕ್ಕೆ ಮೇಲ್ನೋಟಕ್ಕೆ ಇದು ಸುಳ್ಳ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಅರಿವಾಗಿದೆ. ಇದರ ಹಿಂದೆ ಇರ್ತಕ್ಕಂಥ ಯಾರು ಜನ ಇದ್ದಾರೆ, ಈಗೇನು ನಮ್ಮದು ಎಸ್ ಐ ಟಿ ಮಾಡಿರ್ತಕ್ಕಂಥ ವೆಚ್ಚ ಇದೆ, ಅಧಿಕಾರಿಗಳಿರ್ಬೋದು, ಅಲ್ಲಿ ಆಗಿರ್ತಕ್ಕಂಥ ವೆಚ್ಚ ಇದು, ಅದನ್ನ ಬರ್ಸ್ತಕ್ಕಂಥ ಕೆಲಸ ಅವ್ರ ಮುಖಾಂತರ ಮಾಡಿಸಿರೋದು. ಅಂದ್ರೆ ಇಡೀ ದೇಶಕ್ಕೆ ಒಂದು ಸಂದೇಶ ಹೋಗುತ್ತೆ. ಯಾಕಂತಂದ್ರೆ ಇಂಥ ಸಮಾಜಘಾತುಕ ಶಕ್ತಿಗಳ ವಿಚಾರಗಳನ್ನು ಇಟ್ಕೊಂಡು ಇಂಥ ವಿಚಾರಗಳನ್ನ ಉದ್ಭವ ಮಾಡಿ ಅನೇಕ ಕಡೆ ಇಂಥ ವಿಷಯಗಳನ್ನ ಹುಟ್ಟುಹಾಕಿ ಸಮಾಜದಲ್ಲಿ ಅಶಾಂತಿಯನ್ನ ಬಿತ್ತತಕ್ಕಂಥ ಕಾರ್ಯಗಳಿಗೆ ನಿಲ್ಲಬೇಕಾದ್ರೆ ಯಾರು ಸುಳ್ಳು ಆರೋಪಗಳನ್ನು ಮಾಡಿ ಈ ಗೊಂದಲವನ್ನ ಸೃಷ್ಟಿ ಮಾಡಿದರೆ ಅವನ ಮೇಲೇನೂ ಕೂಡ ಕ್ರಮ ತಗೊಳ್ತಕ್ಕಂಥದ್ದು ಸರ್ಕಾರ ಮುಖಾಂತರ ಆಗಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ.
ಸುಧಾಕರ್ ಸುಧಾಕರ್ ಅವರೇ, ಓಕೆ ಸರಿ. ಸೌದಿ ಅಲ್ಲ.